ಇವಾಗ chart ಹೇಗೆ ಅನಲೈಸ್ ಮಾಡೋದು ಅಂದರೆ chart ಮೂಲ ನೀವು ಹೇಗೆ ಟ್ರೇಡ್ ಮಾಡ್ಬೋದು. ಸೊ ನೀವು Tradekaro ಆ್ಯಪಲ್ಲಿ ಯಾವ ಸ್ಕ್ರಿಪ್ಟಿನ ಚಾರ್ಟನ್ನು ನೋಡಲು ಮತ್ತು ಅದರ ಟೆಕ್ನಿಕಲ್ ಅನಾಲಿಸಿಸ್ ಮಾಡಲು ಬಯಸಿದ್ದರೆ ಕೆಳಗಿನ ಸ್ಟೆಪ್ಸನ್ನು ಫಾಲೋ ಮಾಡಿ. Tradekaro ಆ್ಯಪಿನ ವಾಚ್ ಲಿಸ್ಟಲ್ಲಿ ನೀವು chart ನೋಡಲು ಬಯಸಿದ್ದರೆ ಯಾವ ಸ್ಕ್ರಿಪ್ಟ್ ಆದರೂ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸ್ಕ್ರಿಪ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಆಪ್ಷನ್ ಲಿಸ್ಟ್ ಓಪನ್ ಆಗುತ್ತೆ. ಆ ಆಪ್ಷನ್ ಲಿಸ್ಟಲ್ಲಿ chart ಆಪ್ಷನಿಗೆ ಕ್ಲಿಕ್ ಮಾಡಿ. chart ಸೆಕ್ಷನ್ನಲ್ಲಿ ನೀವು ಟೈಮ್ ಫ್ರೇಮ್ ಕಸ್ಟಮೈಸ್ ಮಾಡ್ಕೋಬಹುದು. ಎಕ್ಸಾಂಪಲ್ 1 ನಿಮಿಷ, 5 ನಿಮಿಷ, 1 ಗಂಟೆವರೆಗೆ ಕೂಡ ನೀವು ಟೈಮ್ ಫ್ರೇಮ್ ಸೆಟ್ ಮಾಡ್ಕೋಬಹುದು. ಹಾಗೆ ಅದರ ಜೊತೆ ನೀವು ಇಂಡಿಕೇಟರ್ಸ್ ಕೂಡ ಸೆಟ್ ಮಾಡ್ಕೋಬಹುದು. ಇಂಡಿಕೇಟರ್ಸ್ ಅಂತಂದರೆ RSI, relative strength index, Moving Averages, Bollinger ಬ್ಯಾಂಡ್ನ add ಮಾಡಿ ಅನಲೈಸ್ ಕೂಡ ಮಾಡ್ಕೋಬಹುದು. chart ಟೂಲ್ಸ್ ಅನ್ನು ಉಪಯೋಗಿಸಿ ಟ್ರೆಂಡ್ ಮತ್ತು ಸಪೋರ್ಟ್ ರೆಸಿಸ್ಟೆನ್ಸ್ ಲೆವೆಲ್ನ ಐಡೆಂಟಿಫೈ ಮಾಡಬಹುದು. ಅದರ ಆದಮೇಲೆ ಇನ್ಫಾರ್ಮ್ ಟ್ರೇಡಿಂಗ್ ಡಿಸಿಷನ್ನ ತಗೋಬಹುದು. ಈ ಫೀಚರ್ Tradekaro ಆ್ಯಪ್ನಲ್ಲಿ ರಿಯಲ್ ಟೈಮ್ ಡಾಟಾ ಜೊತೆ ಟ್ರೇಡಿಂಗ್ನ ತುಂಬ ಎಫೆಕ್ಟಿವ್ ಮತ್ತು ಅಕ್ಯುರೇಟ್ ಮಾಡಲು ಫ್ಲೆಕ್ಸಿಬಲ್ ಕೊಡುತ್ತೆ.